ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ. ಇವತ್ತು ಸುಮಾರು ಒಂದು 20 ದಿವಸದಿಂದ ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಒಂದು ವೀಡಿಯೋ ಮಾಡಿ ಅಪ್ಡೇಟ್ ಕೊಡೋಣ, ನಮ್ಮ ಹೈನುಗಾರಿಕೆ ನಮ್ಮ ಹಸುಗಳ ಬಗ್ಗೆ ಒಂದು ಸಣ್ಣ ಅಪ್ಡೇಟ್ ಕೊಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮದು ಒಂದು ಸ್ವಲ್ಪ ಕೆಲಸ ಜಾಸ್ತಿ ಆದ್ದರಿಂದ ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ವೀಡಿಯೋಸ್ ಏನು ಮಾಡಿರಲಿಲ್ಲ. ನೋಡಿ, ನಮ್ಮ ಪೂರ್ಣಿನ ಇವತ್ತೊಂದು 15 ದಿವಸದಿಂದ ಒಳಗೆ ಕಟ್ಟಿದ್ವಿ. ಏಕೆಂದರೆ ಈಗ ಆಚೆಲಿ ಕಟ್ತಾಯಿಲ್ಲ. ಎಲ್ಲ ಏನು ಅಂದರೆ ಈಗ ಗಿರ್ರು ದನ ಅಂದರೆ ನಮ್ಮ ಈ ಸೈಡಲ್ಲೆಲ್ಲ ಯಾರೂ ಸಾಕಿಲ್ವಲ್ಲ, ಹಾಗೆ ಎಲ್ಲ ಕೇಳೋರು, ಹಸು ಮಾರ್ತೀರಾ ಕೊಡ್ತೀರಾ ಅಂತ. ಇಲ್ಲ ಇಲ್ಲ ಅಂತ ನಮಗೂ ಹೇಳಿ ಹೇಳಿ ಸಾಕಾಯಿತು. ಒಂದು 2-3 ಸತಿ ಹುಷಾರು ಬೇರೆ ತಪ್ಪಿಬಿಟ್ಲು. ಹಾಗಾಗಿ ಆಚೆಲಿ ಕಟ್ತಾಯಿಲ್ಲ, ಈಗ ಒಳಗೆ ಕಟ್ತಾಯಿದ್ದೀವಿ ಅದೊಂದು. ಇನ್ನು ಬಾಕಿ ಕರುಗಳೆಲ್ಲ ಆಚೆಲೇ ಇರ್ತವೆ. ಈ ಹಸು ಮಾತ್ರ, ನಮ್ಮ ಪೂರ್ಣಿ ಮಾತ್ರ ಒಳಗಡೆನೇ ಕಟ್ತಾಯಿದ್ದೀವಿ ಈಗ. ಏಕೆಂದರೆ ಎಲ್ಲ ಕೇಳೋರು, ಹಸು ಕೊಡ್ತೀರಾ, ಅದು ಕೊಡ್ತೀರಾ ನೀವು ಅಂತ. ಹಾಗಾಗಿ ಕೊಡಲ್ಲ ಕೊಡಲ್ಲ ಅಂತ ಹೇಳಿದ್ರು, ಹಾಗೆ ಕೇಳ್ತಾನೆ ಇರೋರು. ಹಾಗಾಗಿ ಹಸುನ ಕೊಟ್ಟಿಲ್ಲ. ಅದಕ್ಕೆ ಬೇಡ ಒಳಗೆ ಇರಲಿ ಅಂದ್ಬಿಟ್ಟು ಒಳಗೆ ಕಟ್ಟಾಕಿದ್ದೀವಿ, ಕೊಡೋದು ಬೇಡ ಅಂತ. ಇದು ನಮ್ಮ ಕುಳ್ಳಿ, ಇವಳು ಈ ಕೆತ್ಲು ಬಿಡ್ತೈತೆ. ಇನ್ನು 20 ದಿವಸ, 10ರಿಂದ 15 ದಿವಸ ಟೈಮ್ ಐತೆ. 25ನೇ ತಾರೀಕಿಗೆ ಟೈಮ್ ಇರೋದು ಇದಕ್ಕೆ ಕರು ಹಾಕೋಕ್ಕೆ. ನನ್ನ ಪ್ರಕಾರ ಒಂದು 4 ಒಟ್ನಾಗ ಈ ತಿಂಗಳು ಕಳ್ಕೊಂಡು ಕರು ಹಾಕ್ಬೋದು ಅನಿಸುತ್ತೆ. ಯಾಕೆಂದರೆ ಇನ್ನೂ ಕೆತ್ತಲು ಸರಿಯಾಗಿ ಬಿಟ್ಟಿಲ್ಲ. ನಮ್ಮ ಪ್ರಕಾರ ಇನ್ನು 7 ದಿವಸ ಟೈಮ್ ಐತೆ ಅಷ್ಟೇ ಇದಕ್ಕೆ. ಅಂದರೆ ಇನ್ನೂ ಒಂದು 15 ದಿವಸ ಹೋಗ್ಬೋದು ಅನಿಸುತ್ತೆ ಕರು ಹಾಕೋಕ್ಕೆ. ಲೇಟಾಗುತ್ತೆ ಅನಿಸುತ್ತೆ. ನಾವು ಸಾಹಿವಾಲ್ ಕೊಡ್ತಿರೋದು ಇದಕ್ಕೆ ಸೆಮೆನ್ನು, ಹಾಗಾಗಿ ಒಂದು ಸ್ವಲ್ಪ ಲೇಟ್ ಆಗ್ಬೋದು ಕರು ಹಾಕೋಕ್ಕೆ ಅಂದ್ಕೊಂಡಿದ್ದೀವಿ. ನೋಡೋಣ. ಯಾವಾಗಲೂ 9 ತಿಂಗಳಿಗಿಂತ ಮುಂಚೆನೇ ಕರು ಹಾಕೋದು, ಈ ಸತಿ ಸ್ವಲ್ಪ ಲೇಟ್ ಆಯ್ತೈತೆ. ಇನ್ನು ನಮ್ಮ ದೊಡ್ಡ ಹಸುನೂ ಅಷ್ಟೇ ಆಯಿತು ಟೈಮ್ ಇದಕ್ಕೆ. ಇನ್ನೇನಿನ್ನು ನನ್ನ ಪ್ರಕಾರ ಈ ವಾರ ಆಚೆ ಈ ಭಾನುವಾರ ಬುಧವಾರ ಭಾನುವಾರ ಕಳ್ಕೊಂಡು ಈ ಬುಧವಾರದೊಳಗೆ ಇವನ್ 8 ದಿವಸದೊಳಗೆ ಕರು ಹಾಕುತ್ತೆ. ಟೈಮ್ ಆಗೈತೆ, ಭಾನುವಾರ ಆಚೆ ಈಚೆ ಕರು ಹಾಕ್ಬೋದು. ಇದು ಅಷ್ಟೇ, ಇನ್ನೊಂದು ತಿಂಗಳು 1.5 ತಿಂಗಳು ಬೇಕು ಕರು ಹಾಕೋಕ್ಕೆ. ಈಗ ನನಗೆ ದೊಡ್ಡ ಹಾಲಿನ ಹಸುಗಳೆಲ್ಲ ಗಬ್ಬ ನೋಡಿ. ಇದು ಒಂದು 13ರಿಂದ 14 ಲೀಟ್ರ್ ಹಾಲು ಕೊಡೋ ಅಂಥ ಹಸು, ಅದು ಈಗ ಡ್ರೈ ಆಗಿತ್ತು. ಇನ್ನು ಇದು ಅಷ್ಟೇ, ಇದು ಒಂದು 13-14 ಲೀಟ್ರ್ ಹಾಲು ಕೊಡೋ ಅಂಥ ಹಸು, ಇದು ಡ್ರೈ ಆಗೈತೆ. ಅದು ಅಷ್ಟೇ ಒಂದು 12-13 ಲೀಟ್ರ್, 10 ಲೀಟ್ರ್ ಮೇಲೆ, ಒಟ್ಟಿನಲ್ಲಿ 12 ಲೀಟ್ರ್ ಗಂಟ್ಲು ಕೊಟ್ಟೈತೆ. ಒಟ್ಟಿನಲ್ಲಿ 10 ಲೀಟ್ರ್ ಮೇಲೆ ಅಂತ ಅನ್ಕೋಬೋದು. ಈ 3 ಹಸುಗಳಿಂದ ನನಗೆ ಹೆಚ್ಚು ಕಮ್ಮಿ 35ರಿಂದ 40 ಲೀಟ್ರ್ ಹತ್ತತ್ರ, 40 ಲೀಟ್ರ್ ಹತ್ತತ್ರನೇ ಹಾಲಾಗುತ್ತೆ. ಈ ಹಸುಗಳೇ ನನಗೆ ಡ್ರೈ ಆಗ್ಬಿಟ್ಟವೆ. ಈಗ ಹಾಲು ಕೊಡ್ತಾ ಇರೋದು ಇದೊಂದು, ಮತ್ತು ಇದು ಇದು ನಮ್ಮ ಶಕ್ತಿ, ಲಕ್ಷ್ಮಿ ಮತ್ತು ಸರಸ್ವತಿ. ಮತ್ತು ನಮ್ಮ ಬುಂಡಿ ಅದ್ರ ಕರುಗೆ ಸರಿಯಾಗುತ್ತೆ ಹಾಲು. ಅದನ್ನ ಈ ಸತಿ ಸೇಲ್ ಮಾಡೋಣ ಅಂದ್ಕೊಂಡಿದ್ದೀವಿ, ಮನೇಲೇ ಇರಲಿ ಅಂತ ಅಂತಾರೆ. ಅಂದರೆ ಅದೇನು ಮೇವು ತಿನ್ನೋದೇ ಇಲ್ಲ, ವಯಸ್ಸಾಗಿರೋದ್ರಿಂದ ಏನೂ ಮೇವು ತಿಂತಾಯಿಲ್ಲ. ನಾವು ಹಾಕಿದ ಮೇವು ಬಿಟ್ಟರೆ ಇನ್ನೆಲ್ಲನೂ ಅಲ್ಲಲ್ಲೇ ಬಿಟ್ಬಿಟ್ಟು ಬರೀ ತಿಂಡಿ ಫೀಡು ಏನಾರು ಕೊಟ್ಟರೆ ಅದೊಂದು ಸ್ವಲ್ಪ ತಿನ್ನುತ್ತೆ ಅಷ್ಟೇ. ಹಾಗಾಗಿ ಅದೊಂದು ಸೇಲ್ ಮಾಡೋಣ ಅಂದ್ಕೊಂಡಿದ್ದೀವಿ. ಬೇಡ ಅಂತ ಮನೇಲಿ ಹೇಳ್ತಾ ಇದ್ದಾರೆ, ನೋಡಬೇಕು ಏನಾಗುತ್ತೆ ಅಂತ. ಇನ್ನಿದು ಒಂದು 7-7 ಲೀಟ್ರ್ ಹಾಲು ಬತ್ತೈತೆ ಈಗ, ಫಸ್ಟ್ನೇ ಸತಿ ಕರು ಹಾಕಿರೋದಲ್ವ, ಶಕ್ತಿ ಹಂಗೆ. ಇನ್ನು ಲಕ್ಷ್ಮಿನೂ ಅಷ್ಟೇ 7ರಿಂದ 8 ಬತ್ತೈತೆ ಹಾಲು. ಅದು ಸೆಮೆನ್ ಕೊಡ್ಸಿದ್ಮೇಲೆ ಈಗ ಸ್ವಲ್ಪ ತಿಂಡಿ ಎಲ್ಲ ಕಮ್ಮಿ ಮಾಡಿದ್ರು ಅಂತ, ಕಮ್ಮಿ ಮಾಡಿ ಅಂತ ಹೇಳಿದ್ರು. 2-3 ಸತಿ ರಿಪೀಟ್ ಆಯಿತು ಅಂತ. ಹಾಗಾಗಿ ಸ್ವಲ್ಪ ತಿಂಡಿ ಕಮ್ಮಿ ಮಾಡಿದ್ರು, ಒಂದು ಸ್ವಲ್ಪ ಲಾಚಾರಾಗೈತೆ. ಇದು ಅಷ್ಟೇ ಈ ಸೆಮೆನ್ ತಗೊಂಡೈತೆ, ಸೆಮೆನ್ ತಗೊಂಡು 20 ದಿವಸ ಆಯಿತು. ಅದು 2 ಸತಿ ರಿಪೀಟ್ ಆಯಿತು. ಈಗ ಒಂದು ತಿಂಗಳಾಯಿತು ಸೆಮೆನ್ ಕೊಡಿಸಿ. ಸೆಮೆನ್ ಕೊಡ್ಸಿದ್ಮೇಲೆ ಸ್ವಲ್ಪ ಲಾಚಾರ ಆಯಿತು ಅದು. ಈಗ ಇನ್ನು ರೆಡಿ ಮಾಡ್ತೀನಿ, ಇನ್ನು ಸರಿ ಆಗುತ್ತೆ. ಇನ್ನು ನಮ್ಮ ಸೀತನೂ ಅಷ್ಟೇ 2 ಸತಿ ರಿಪೀಟ್ ಆದಲು ಸೆಮೆನ್ ಕೊಡಿಸಿ. ಈ ಸತಿ ಸೆಮೆನ್ ನಿಂತೈತೆ. ಈಗ ನೋಡಬೇಕು, ಅದಕ್ಕೂ ಒಂದು 20 ದಿವಸ ಆಯಿತು, ಸೆಮೆನ್ ನಿಂತೈತೆ ಅಂದ್ಕೋತೀನಿ. ಇನ್ನು ಕರುಗಳು ಎಲ್ಲ ಸೆಮೆನ್ ನಿಂತವೆ. ಇನ್ನು ಮುಂದ್ಗಡೆ ಇರೋದು ನಮ್ಮ ಸಿಹಿ ಸೆಮೆನ್ ಕೊಡಿಸಿದ್ದು ಸೆಮೆನ್ ನಿಂತೈತೆ ಅದಕ್ಕೂ ಈಗ. ಅದು ಫಸ್ಟ್ನೇ ಸತಿ, ಇನ್ನೂ ಎರಡಲ್ಲಿ ಆಗಿಲ್ಲ, ಸೆಮೆನ್ ನಿಂತೈತೆ. ಕರುಗಳು ಇನ್ನೆಲ್ಲ ಸೆಮೆನು ಬರುತ್ತೆ ಅಂದ್ಕೊಂಡಿದ್ದೀನಿ. ಇನ್ನು ಬಿಳಿ ಕಡ್ಸು ಸೆಮೆನು ಬಂದಿತ್ತು, ಕೊಡಿಸಿಲ್ಲ. ಇನ್ನು ಮುಂದಕ್ಕೆ ಮಾತ್ರ ಕೊಡಿಸ್ಬೇಕು. ಕರುಗಳೆಲ್ಲ ಇಲ್ಲೇ ಮನಗಿದ್ದಾವೆ. ಸಣ್ಣ ಕರುಗಳು ಒಂದೆರಡು, ಸಣ್ಣ ಕರುಗಳು ಎರಡು, ಮತ್ತು ಅದೊಂದು ಮಂಗ್ಳಿ ದೊಡ್ಡದು, ಅದೊಂದು ಮಂಗ್ಳಿ. ಇಷ್ಟು ಒಳಗೆ ಕಟ್ಟಾಕಿದ್ದೀನಿ. ಇನ್ನು 4 5 ಒಂದು ಹಸು ಮತ್ತು 4 ಕರುಗಳು ಆಚೆ ಕಟ್ಟಿದ್ದೀನಿ. ಈಗ ಜಾಗ ಒಂದು ಸ್ವಲ್ಪ ಜಾಸ್ತಿ ಮಾಡಬೇಕು ಕೊಟ್ಟಿಗೆನ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ನೋಡಬೇಕು. ಈಗ ಕಷ್ಟ ಆಯ್ತೈತೆ ಕೊಟ್ಟಿಗೆಲ್ಲ ಹಸುಗಳೆಲ್ಲ ಕಟ್ಟೋಕ್ಕೆ. ಸಂಜೆ ಟೈಮೆಲ್ಲ ಅವಕ್ಕೂ ಪಾಪ ಈ ಕಟ್ಟು ನೋಡಿ ಎಲ್ಲ ಒಂದಕ್ಕೊಂದು ಮನಿಕೊಂಡವೆ. ನನಗೆ ಇಷ್ಟು ಹಿಂಸೆಲಿ ಯಾವಾಗಲೂ ಹಸುಗಳು ಮನಿಕೊಳ್ಳೋದು ಅಂದರೆ ಪಾಪ ಬೇಜಾರು. ಅದಕ್ಕೆ ಕೊಟ್ಟಿಗೆ ಜಾಸ್ತಿ ಮಾಡಬೇಕು ಅಂದ್ಕೊಂಡಿದ್ದೀವಿ, ನೋಡೋಣ ಏನಾಗುತ್ತೆ ಅಂತ. ಇಲ್ಲ ಹಸುಗಳ್ನೇ ಕೊಟ್ಬಿಡೋದ ಒಂದೆರಡು, ಇಲ್ಲ ಕೊಟ್ಟಿಗೆನೇ ಜಾಸ್ತಿ ಮಾಡೋದಾ ಅಂತ ಯೋಚನೆ ಮಾಡ್ತಾಯಿದ್ದೀವಿ. ಈಗ ಸ್ವಲ್ಪ ಹಾಲಿನ ರೇಟು ಜಾಸ್ತಿ ಆಗೈತೆ ಅಲ್ಲ, ಹಾಲಿನ ರೇಟ್ ಜಾಸ್ತಿ ಆದರೆ ತಿಂಡಿ ರೇಟು ಜಾಸ್ತಿ ಮಾಡ್ತಾರೆ, ಅಲ್ಲಿ ಅಲ್ಲಿ ಸರಿಯಾಗುತ್ತೆ. ನೋಡೋಣ, ಇನ್ನಷ್ಟು ಡೈಲಿ ವೀಡಿಯೋಸ್ ಮಾಡೋಣ ಅನ್ಕೋತಾ ಇದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ನಮಗೆ ಕೆಲಸಗಳು ಜಾಸ್ತಿ ಈಗ ಬೇಸಿಗೆ ಅಲ್ವ, ಇನ್ನೂ ಈಗ ಮಳೆ ಬೀಳ್ತಲ್ಲ, ಇನ್ನು ಹಾಗೆ ಗದ್ದೆ ಕಡೆ ಕೆಲಸ ಮತ್ತು ಎಲ್ಲ ಜಾಸ್ತಿ ಆಗ್ಬಿಡ್ತು. ಅಂದರೆ ಹಸ್ಗಳ್ ಕೆಲಸ ಮಾಡಿಕೊಂಡು ಇಬ್ಬರೇ ಮಾಡೋದಲ್ವ, ಅಮ್ಮ ನಾನು ಇಬ್ಬರೇ ಮಾಡೋದ್ರಿಂದ ಹಸ್ಗಳ್ ಕೆಲಸ ಜಾಸ್ತಿ ಆಯ್ತಾಯ್ತು. ಈಗ ಹಸ್ಗಳ್ ಕೆಲಸಕ್ಕಿಂತ ಗದ್ದೆ ಕೆಲಸ ಎಲ್ಲ ಜಾಸ್ತಿ ಆಯಿತು. ಈಗ ಗದ್ದೆಲೆಲ್ಲ ಈಗ ಬೆಳೆ ಮಾಡಬೇಕು, ಜೋಳ ಗೀಳ ಹಾಕಿ ಎಲ್ಲನೂ ಬೆಳಿಬೇಕು. ಇನ್ನೂ ಗದ್ದೆ ಎಲ್ಲನೂ ಉತ್ತಿ ರೆಡಿ ಮಾಡಬೇಕು. ಇನ್ನು ಮಳೆ ಪುನಃ ಜಾಸ್ತಿ ಸ್ಟಾರ್ಟ್ ಆಗಿಬಿಟ್ರೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಈಗ ವೀಡಿಯೋಸ್ ಡೈಲಿ ಮಾಡೋಕ್ಕಾಯ್ತಿಲ್ಲ, ಇನ್ನು ಮುಂದಕ್ಕೆ ಡೈಲಿ ವೀಡಿಯೋಸ್ ಮಾಡೋಕ್ಕೆ ನೋಡ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಹೈನುಗಾರಿಕೆ ಬಗ್ಗೆ ಒಂದಷ್ಟು ಮಾಹಿತಿ ಇರೋ ವೀಡಿಯೋಸ್ ಮಾಡ್ತಾಯಿರ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಈಗ ಅದೇ ನೆಕ್ಸ್ಟಿಗೆ ಇನ್ನು ಹಸು ಕರು ಹಾಕ್ದಾಗ ಏನಾರ ಆದರೆ ಹಸು ಕರು ಹಾಕೋದ್ರ ಬಗ್ಗೆ ವೀಡಿಯೋಸ್ ಮಾಡ್ತೀನಿ. ಹಸುಗೆ ಈ ಕರು ಹಾಕೋ ಟೈಮಲ್ಲಿ ಏನೇನು ಮೆಡಿಸಿನ್ ಕೊಡಬೇಕು ಅವೆಲ್ಲನೂ ತಂದು ಮಡಗಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಅದ್ರ ಬಗ್ಗೆ ವೀಡಿಯೋ ಮಾಡಿ ಹಾಕ್ತೀನಿ ನಾಳೆ ಅಥವಾ ನಾಡ್ದು. Thank you. Video ನೋಡಿದ ಎಲ್ಲರಿಗೂ ಧನ್ಯವಾದ.